ಮುಂದುವರಿಸಿದವು. ಎರಡು ಮೂರು ದಿನ ಸಂಜೆ ಸತತವಾಗಿ ನಮ್ಮ ಪ್ರಯತ್ನ ಮುಂದುವರಿಸಿದರೂ ಯಾವ ಫಲವೂ ಕಾಣಲಿಲ್ಲ. ಬದಲು ಕುಳ್ಳಮ್ಮನೇ ದೊಣ್ಣೆ ತಗೊಂಡು ಕಿರುಚುತ್ತಾ ನಮ್ಮನ್ನು ಓಡಿಸಿದಳು. ಅವಳ ತೋಟದೊಳಗಿದ್ದ ಒಂದೆರಡು ಸೀಬೆಕಾಯಿ ಮರಗಳಿಗೆ ನಾವು ಹೊಂಚುಹಾಕುತ್ತಿದ್ದೇವೆಂದು ಅವಳು ಮುಂಜಾಗ್ರತಾ ಕ್ರಮ ತಗೊಂಡಿರಬೇಕು. ಯಾವ ಹೂವಿನ ಮೇಲೂ ಕೂರದ ಈ ವಿಚಿತ್ರ ಚಿಟ್ಟೆಗಳು ನಿಷ್ಕಾರಣವಾಗಿ ಅತ್ತಿಮರದ ಕೆಳಗೆ ಯಾಕೆ ಸುತ್ತುತ್ತಿವೆ ಎಂದು ಅಚ್ಚರಿಪಡುತ್ತಾ, ತಲೆ ಕೆದರಿಕೊಂಡು ತಾಟಕಿಯ ಹಾಗೆ ಬರುತ್ತಿದ್ದ ಕುಳ್ಳಮ್ಮನಿಗೆ ಚೆನ್ನಾಗಿ ಅಣಗಿಸಿ ಕಿಚಾಯಿಸಿ ಅವಳ ಕೈಗೆ ಸಿಕ್ಕದೆ ಕಾಲು ಕಿತ್ತೆವು. ಆಮೇಲೆ ಎಷ್ಟೋ ದಿನಗಳ ನಂತರ ಒಮ್ಮೆ ನಮ್ಮ ಮನೆಯೆದುರು ಮೈದಾನದಲ್ಲಿ ಕಾಗೆ ಗುಬ್ಬಚ್ಚಿ ಕೋಳಿಗಳು ಎಂಥದಕ್ಕೋ ಮುತ್ತಿಕೊಂಡು ನುಗ್ಗಾಡುತ್ತ ಗಲಾಟೆ ಮಾಡುತ್ತಿದ್ದವು. ಬಯಲಿನಲ್ಲಿ ಅವು ಏತಕ್ಕಾಗಿ ಜಗಳವಾಡುತ್ತಿವೆಯೋ ನಮಗೆ ಕಾಣಿಸಲಿಲ್ಲ. ಆಕಾಶದಲ್ಲಿ ನೂರಾರು ಏರೋಪ್ಲೇನ್ ಚಿಟ್ಟೆಗಳು ಹಿಂದೊಮ್ಮೆ ಅತ್ತಿ ಮರದ ಹತ್ತಿರ ಗುಂಪು ಕೂಡಿ ಹಾರಾಡುತ್ತಿದ್ದಂತೆಯೇ ಹಾರಾಡುತ್ತಿದ್ದವು. ನಾನು, ನನ್ನ ತಮ್ಮ ಇಬ್ಬರೂ ಕುತೂಹಲದಿಂದ ಏನನ್ನು ತಿನ್ನಲು ಇವೆಲ್ಲ ದೊಂಬಿ ಮಾಡುತ್ತಿವೆ ನೋಡಲು ಅಲ್ಲಿಗೆ ಹೋಗುತ್ತಿದ್ದಂತೆಯೇ ಕೋಳಿ ಕಾಗೆ ಗುಬ್ಬಿಗಳೆಲ್ಲ ತಾತ್ಕಾಲಿಕವಾಗಿ ಜಗಳ ನಿಲ್ಲಿಸಿ ದಿಕ್ಕಾಪಾಲಾಗಿ ಓಡಿಹೋದವು. ಅವು ನಿಂತಿದ್ದ ಕಡೆ ಮೈದಾನದಲ್ಲಿದ್ದ ತೂತೊಂದರಿಂದ ಗೆದ್ದಲುಗಳೂ ಮಳೆ ಹುಳುಗಳೂ ಬುಳುಬುಳು ಪುಂಖಾನುಪುಂಖವಾಗಿ ಹೊರನುಗ್ಗುತ್ತಿದ್ದವು. ಅವು ಹಾರಿದ ಮೇಲೆ ಆಕಾಶದಲ್ಲಿ ಅವನ್ನು ಹಿಡಿದು ತಿನ್ನುವ ತ್ರಾಸದಾಯಕ ಕೆಲಸ ತಪ್ಪಿಸಲು ಕಾಗೆ ಗುಬ್ಬಿಗಳೆಲ್ಲ ಬಿಲದ ಬಳಿಯೇ ಘರಾಯಿಸಿ ಅವು ಹೊರ ನುಗ್ಗಿದಂತೆಲ್ಲ ಅಲ್ಲೇ ಹಿಡಿದು ಗುಳುಕಾಯಿಸುತ್ತಿದ್ದುವು. ಏರೋಪ್ಲೇನ್ ಚಿಟ್ಟೆಗಳು ಮಾತ್ರ ತಲೆಯ ಮೇಲೆ ವೃತ್ತಾಕಾರವಾಗಿ ತಮ್ಮ ಸುತ್ತಾಟ ಮುಂದುವರಿಸಿದ್ದವು. ಹಾಗಾದರೆ ಏರೋಪ್ಲೇನ್ ಚಿಟ್ಟೆಗಳಿಗೆ ಇಲ್ಲೇನು ಕೆಲಸ? ಬಿಲದ ಆ ಎ ಆಕಾಶವನ್ನೇ ದಿಟ್ಟಿಸಿದೆ. ಕಾಗೆ ಗುಬ್ಬಿಗಳು ಓಡಿಹೋದುದರಿಂದ ಮಳೆ ಹುಳುಗಳಿಗೆ ದಾರಿ ನಿರಾಂತಕವಾಗಿತ್ತು. ನೂರಾರು ಹುಳುಗಳು ಅಡೆತಡೆ ಇಲ್ಲದೆ ಆಕಾಶಕ್ಕೆ ಹಾರಿದವು. ಹಾರಿದ ಮಳೆಹುಳುಗಳನ್ನು ಜೆಟ್ ವಿಮಾನದ ರೀತಿ ಹಾರುತ್ತಿದ್ದ ಏರೋಪ್ಲೇನ್ ಚಿಟ್ಟೆಗಳು ಆಕಾಶದಲ್ಲೇ ಟಿಪ್ಪನೆ ಹಿಡಿದು ತಿಂದು ಏನನ್ನೋ ಕೆಳಗೆಸೆಯುತ್ತಿದ್ದವು. ಅವು ಕೆಳಗೆ ಬೀಳಿಸುವುದೇನನ್ನು ಎಂದು ಹುಡುಕಿ ನೋಡಿದೆ. ಮಳೆಹುಳುಗಳನ್ನು ಹಿಡಿದು ಅವುಗಳ ಮೃದುವಾದ ಹೊಟ್ಟೆ ಭಾಗವನ್ನು ತಿಂದು ರೆಕ್ಕೆ ಸಮೇತ ರುಂಡವನ್ನು ಕೆಳಗೆ ಎಸೆಯುತ್ತಿದ್ದವು. ಹಾರುವ ಚಿಟ್ಟೆಗಳೆಲ್ಲ ಹೂವಿನ ಮಕರಂದ ಹೀರುವ ಜೀವಿಗಳೆಂದು ತಿಳಿದಿದ್ದ ನಾವು ಈ ಮಾಂಸಾಹಾರಿ ಚಿಟ್ಟೆಗಳನ್ನು ನೋಡಿ ಚಕಿತರಾದೆವು. ಹೊಟ್ಟೆ ಕಳೆದುಕೊಂಡು ನೆಲದ ಮೇಲೆ ಬಿದ್ದಿದ್ದ ಮಳೆ ಹುಳುಗಳು ಇನ್ನೂ ಜೀವಂತವಾಗಿ ರೆಕ್ಕೆ ಬಡಿಯುತ್ತಾ ಇದ್ದುವು. ತಮ್ಮ ದುರ್ಬಲ ರೆಕ್ಕೆಗಳನ್ನು ಅಸ್ತವ್ಯಸ್ತವಾಗಿ ಬಡಿಯುತ್ತಾ ಆಕಾಶದಲ್ಲಿ ಹಾರುತ್ತಿದ್ದ ಮಳೆ ಹುಳುಗಳನ್ನು ಯುದ್ಧ ವಿಮಾನದಂತೆ ವೇಗವಾಗಿ ಬಂದು ಅಪ್ಪಳಿಸಿ ಹಿಡಿಯುತ್ತಿದ್ದ ಏರೋಪ್ಲೇನ್ ಚಿಟ್ಟೆಗಳ ಲಾಘವವನ್ನು ತುಂಬ ಹೊತ್ತು ವೀಕ್ಷಿಸಿದೆ. ಈ ಚಿಟ್ಟೆಗಳು ಮಾಂಸಾಹಾರಿ ಚಿಟ್ಟೆಗಳಾದ್ದರಿಂದಲೇ ಅತ್ತಿಹಣ್ಣಿನಿಂದ ಹೊರಹಾರುವ ನುಸಿ ಸೊಳ್ಳೆ ಮುಂತಾದವನ್ನು ಹಿಡಿದು ತಿನ್ನಲು ಇವು ಅತ್ತಿ ಮರದ ಕೆಳಗೆ ಹಾರಾಡುತ್ತಿದ್ದವೆಂದು ಆಗ ನನಗೆ ಹೊಳೆಯಿತು. ಇದು ತಿಳಿದ ಎಷ್ಟೋ ವರ್ಷಗಳವರೆಗೆ ಮತ್ತೆ ಏರೋಪ್ಲೇನ್ ಚಿಟ್ಟೆ ನನ್ನ ಗಮನ ಸೆಳೆದಿರಲೇ ಇಲ್ಲ. ತಮ್ಮ ತೆಳ್ಳನೆಯ ಪೊರೆಯಂಥ ರೆಕ್ಕೆ ಚಾಚಿಕೊಂಡು ಆಕಾಶದಲ್ಲಿ ಇವು ತೇಲಾಡುವುದನ್ನು ನೂರಾರು ಸಾರಿ ನೋಡಿದೆನೇ ಹೊರತು, ಇವು ಎಲ್ಲಿ ಮೊಟ್ಟೆ ಇಡುತ್ತವೆ, ಅವುಗಳ ಮರಿಗಳು ಹೇಗಿರುತ್ತವೆ, ಏನನ್ನು ತಿನ್ನುತ್ತವೆ, ಇವ್ಯಾವುದನ್ನೂ ತಿಳಿದುಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ಕೆಲವು ವರ್ಷಗಳ ಹಿಂದೆ ನಮ್ಮ ತೋಟದ ಬಳಿ ಕೆರೆಯ ಹತ್ತಿರ ಸುಮ್ಮನೆ ಕುಳಿತಿದ್ದಾಗ ಕೆರೆಯ ನೀರೊಳಗಿನಿಂದ ಒಂದು ವಿಚಿತ್ರವಾದ ಹುಳು ಜೊಂಡು ಹುಲ್ಲಿನ ಮೇಲೆ ಹತ್ತಿ ಬಂತು. ನೋಡಲು ರೆಕ್ಕೆ ಇಲ್ಲದ ದೊಡ್ಡ ನೊಣದಂತೆ ಕಾಣುತ್ತಿತ್ತು. ನಾನು ಯಾವುದೋ ನೀರೊಳಗೆ ಬಿದ್ದಿದ್ದ ಹುಳು ಮೇಲಕ್ಕೆ ಹತ್ತಿ ಬರುತ್ತಿದೆ ಎಂದೇ ತಿಳಿದೆ. ಕೊಂಚ ದೂರ ಹತ್ತಿದ ಹುಳು ಜೊಂಡಿನ ಎಲೆಯನ್ನು ಭದ್ರವಾಗಿ ಹಿಡಿದು ನಿಂತಿತು. ಕೆಲವು ಸಮಯದ ತರುವಾಯ ಅದರ ಬೆನ್ನಿನ ಭಾಗದ ಚರ್ಮ ಪಟ್ಟನೆ ಸೀಳಿ ಇನ್ನೊಂದು ಹುಳು ಅದರೊಳಗಿಂದ ಹೊರಗೆ ತಲೆಹಾಕಿತು. ಹುಳದೊಳಗಿಂದ ಹುಳು ಬರುವ ಈ ಭಯಜನಕ ದೃಶ್ಯ ನೋಡಿ ನನಗೆ ಅತ್ಯಾಶ್ಚರ್ಯವಾಯಿತು. ಇಷ್ಟು ದೊಡ್ಡ ಹುಳು ಹೇಗೆ ಆ ಹುಳುವಿನೊಳಗಿತ್ತು ಚಕಿತನಾಗಿ ನೋಡುತ್ತಲೇ ಇದ್ದೆ.
ನಿಧಾನವಾಗಿ ಮೊದಲಿನ ಹುಳುವಿನ ಬೆನ್ನು ಸೀಳಿ ಹೊರಗೆ ತಲೆ ಹಾಕಿದ ಹುಳು ತೆವಳುತ್ತಾ ರೂಪ ಪಡೆಯುತ್ತಾ ಬಂತು. ನಮ್ಮ ಪುರಾಣದ ಇಲ್ವಲ ವಾತಾಪಿ ರಾಕ್ಷಸರ ಕತೆ ನೆನಪಿಗೆ ಬಂತು. ವಾತಾಪಿ ಊಟ ಮಾಡಿದ ಋಷಿಗಳ ಹೊಟ್ಟೆ ಸೀಳಿಕೊಂಡು ಹೀಗೇ ಹೊರಬರುತ್ತಿದ್ದನೋ ಏನೋ. ಹೊರಗೆ ತಲೆಹಾಕಿದ ಹುಳು ಮುರುಟಿ ಮುದ್ದೆಯಾಗಿದ್ದ ತನ್ನ ರಬ್ಬರ್ ಮೈಯನ್ನು ಹೊರಗೆಳೆದುಕೊಳ್ಳಲು ಒಂದೆರಡು ಗಂಟೆಗಳೇ ಹಿಡಿದಿರಬಹುದು. ಮುದ್ದೆ. ಮೂರು ಮುಂದುವರೆ.